Hi, welcome to my channel. ಈ ಮಂತ್ರವನ್ನು ಹೇಳಿಕೊಳ್ಳಿ, ಖಂಡಿತ ನಿಮ್ಮ ಇಷ್ಟಾರ್ಥಗಳು ಈಡೇರುತ್ತೆ. ಎಷ್ಟೋ ಬಾರಿ ಪೂಜೆ ಮಾಡಿದರೂ ನಿಮ್ಮ ಕೋರಿಕೆಗಳು ನೆರವೇರುತ್ತಿಲ್ಲ ಎಂದರೆ ಈ ಮಂತ್ರವನ್ನು ಹೇಳಿ, ಎಲ್ಲ ಕಾರ್ಯ ನೆರವೇರಿಸಿಕೊಡುತ್ತಾರೆ ಈ ಶಕ್ತಿಶಾಲಿ ತಾಯಿ. ಜೀವನದಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಒಂದಲ್ಲ ಒಂದು ರೀತಿಯ ಕಷ್ಟ ಇದ್ದೇ ಇರುತ್ತದೆ. ಬಡವನಿಗೆ ಒಂದು ರೀತಿಯಾದ ಕಷ್ಟ ಇದ್ದರೆ ಶ್ರೀಮಂತನಿಗೆ ಇನ್ನೊಂದು ರೀತಿಯ ಸಂಕಟ ಇರುತ್ತದೆ. ಈ ಪ್ರಪಂಚದಲ್ಲಿ ಮನುಷ್ಯನಾಗಿ ಹುಟ್ಟಿದ ಪ್ರತಿಯೊಬ್ಬ ವ್ಯಕ್ತಿ ಕೂಡ ಸುಖ, ದುಃಖ, ನಗು, ಅಳು ಎಲ್ಲವನ್ನೂ ಕೂಡ ಅನುಭವಿಸಿಯೇ ಹೋಗಬೇಕು. ಇದರ ನಡುವೆ ನೂರಾರು ಕನಸುಗಳನ್ನು ಕಟ್ಟಿಕೊಂಡು ಮಹತ್ವಾಕಾಂಕ್ಷೆಯನ್ನು ಸಾಧಿಸಲು ಸಾಕಷ್ಟು ಪ್ರಯತ್ನಗಳನ್ನು ಮಾಡುತ್ತೇವೆ. ನಮ್ಮ ಕೋರಿಕೆಗಳು ನೆರವೇರಲಿ, ನಮಗಿರುವ ಕಷ್ಟಗಳು ಪರಿಹಾರವಾಗಲಿ ಎಂದು ಪ್ರಯತ್ನಿಸುತ್ತೇವೆ. ನಮ್ಮ ಕೈಮೀರಿ ಇರುವ ವಿಷಯಕ್ಕೆ ದೇವರ ಕೃಪೆ ಇರಲಿ, ಈ ಸಮಸ್ಯೆಯನ್ನು ಭಗವಂತ ಪರಿಹರಿಸಲಿ ಎಂದು ಪ್ರಾರ್ಥಿಸುತ್ತೇವೆ. ಈ ರೀತಿಯಾಗಿ ನೀವು ಕೂಡ ಜೀವನದಲ್ಲಿ ಯಾವುದೋ ಒಂದು ಕಷ್ಟದಿಂದ ನರಳುತ್ತಿದ್ದರೆ, ಬಹಳ ದಿನದಿಂದ ಕೂಡ ಇದಕ್ಕಾಗಿ ಭಗವಂತನನ್ನು ಪ್ರಾರ್ಥಿಸಿಯೂ ಪರಿಹಾರ ಸಿಗುತ್ತಿಲ್ಲ ಎಂದುಕೊಳ್ಳುತ್ತಿದ್ದರೆ, ಈಗ ಹೇಳುವ ಈ ಸುಲಭ ಆಚರಣೆ ಮಾಡಿ. ನೀವು ನಿಮ್ಮ ಶ್ರದ್ಧೆಯಲ್ಲಿ ಕೊರತೆ ಹೊಂದಿರುವ ಕಾರಣಕ್ಕಾಗಿ ನಿಮ್ಮ ಸಮಸ್ಯೆಗೆ ಪರಿಹಾರ ಸಿಗುತ್ತಿಲ್ಲ. ಭಗವಂತನ ಮೇಲೆ ಬಲವಾದ ನಂಬಿಕೆ ಇಟ್ಟು ಸರಿಯಾದ ರೀತಿಯಲ್ಲಿ ಆಚರಿಸಿದಾಗ ಖಂಡಿತವಾಗಿಯೂ ಕೂಡ ನೀವು ಕೈ ಮುಗಿಯುವ ದೈವ ನಿಮ್ಮ ಕೈ ಹಿಡಿದು ನಡೆಸುತ್ತದೆ. ನಿಮ್ಮ ಇಷ್ಟಾರ್ಥಗಳು ಈಡೇರಲು, ಕೋರಿಕೆಗಳು ನೆರವೇರಲು, ನಿಮ್ಮ ಜಾತಕದಲ್ಲಿ ದೋಷ ಇದ್ದರೆ, ಕಾಳಸರ್ಪ ದೋಷ ಇದ್ದರೆ ಈ ವರಾಹಿ ತಾಯಿಯ ಮೂಲ ಮಂತ್ರವನ್ನು ನೀವು ಜಪಿಸಿ. ವರಾಹಿ ಮೂಲ ಮಂತ್ರವು ಸಪ್ತ ಮಾತೃಕೆಗಳಲ್ಲಿ ಒಬ್ಬರಾದ ವರಾಹಿ ದೇವಿಗೆ ಸಂಬಂಧಿಸಿದ ಮಂತ್ರಗಳ ಸಾರವನ್ನು ಹೊಂದಿರುವ ಪ್ರಬಲ ಸ್ತೋತ್ರವಾಗಿದೆ. ಹಂದಿಯ ತಲೆಯೊಂದಿಗೆ ವರಾಹಿ ದೇವಿಯು ವಿಷ್ಣುವಿನ ಹಂದಿಯ ಅವತಾರ ವರಾಹನ ಪತ್ನಿ ವರಾಹಿಯು ಸಂಪತ್ತಿನ ಅಧಿದೇವತೆಯಾಗಿರುವ ಲಕ್ಷ್ಮಿಯ ಇನ್ನೊಂದು ರೂಪವಾಗಿದೆ. ಲಕ್ಷ್ಮಿ ಸಂಪತ್ತನ್ನು ಒದಗಿಸಿದರೆ ವರಾಹಿ ದೇವಿಯು ದುರಾದೃಷ್ಟವನ್ನು ಹೋಗಲಾಡಿಸುವಳು. ವರಾಹ ಮೂಲ ಮಂತ್ರವನ್ನು ಪಠಿಸುವುದರಿಂದ ಕಾಲಸರ್ಪ ದೋಷ ಮತ್ತು ನಿಮ್ಮಲ್ಲಿರುವ ಯಾವುದೇ ದೋಷಗಳು ದೂರವಾಗುತ್ತವೆ. ಈ ಮೂಲ ಮಂತ್ರ ಯಾವ ರೀತಿಯಾಗಿದೆ ಅಂತಂದರೆ, ಈ ಮೂಲ ಮಂತ್ರವನ್ನು ನೀವು ಶುಕ್ರವಾರ, ಮಂಗಳವಾರ ಅಥವಾ ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ಇದನ್ನು ಪಠಿಸಿ. ನಿಮ್ಮ ಜಾತಕದಲ್ಲಿರುವ ದೋಷ ನಿವಾರಣೆಯಾಗುತ್ತೆ, ಜೊತೆಗೆ ಕಾಳಸರ್ಪ ದೋಷ ಇದ್ದರೂ ಕೂಡ ನಿವಾರಣೆಯಾಗುತ್ತೆ. ಹಾಗಾಗಿ ವಿಶೇಷವಾದ ಮಂತ್ರವನ್ನು ಪ್ರತಿನಿತ್ಯ ಕೂಡ ನಿಮಗೆ ಸಮಯ ಇದ್ದರೆ 11 ಬಾರಿ ಪಠಿಸಿ, ಇಲ್ಲ 21 ಬಾರಿ, ಇಲ್ಲ ಅಂದರೆ 108 ಬಾರಿ ಈ ಮಂತ್ರವನ್ನು ಪಠಿಸಿ. ಈ ಮಂತ್ರದಿಂದ ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ. ಎಷ್ಟೇ ನೀವು ಪ್ರಯತ್ನಪಟ್ಟು ಪೂಜೆ ಮಾಡುತ್ತಿದ್ದರೂ ಕೂಡ ನಿಮಗೆ ಜೀವನದಲ್ಲಿ ಯಶಸ್ಸು ಕಾಣಲಿಲ್ಲವೆಂದರೆ ಈ ಮೂಲ ಮಂತ್ರವನ್ನು, ವರಾಹಿ ತಾಯಿಯ ಮೂಲ ಮಂತ್ರವನ್ನು ಪಠಿಸಿ ಅಂತ ತಿಳಿಸ್ತೀನಿ. ಈ ಮಂತ್ರ ಈ ರೀತಿಯಾಗಿದೆ.
ಐಂ ಗ್ಲೋಂ ಹೈಂ ನಮೋ ಭಗವತಿ ವಾರ್ತಾಳಿ ವಾರ್ತಾಳಿ ವರಾಹಿ ವರಾಹಿ ವರಹಾಮುಖಿ ವರಹಾಮುಖಿ ಅಂದೇ ಅಂದಿನೀ ನಮಃ, ರುಂದೇ ರುಂದಿನೀ ನಮಃ, ಜಂಬೆ ಜಂಬಿನೀ ನಮಃ, ಮೋಹೆ ಮೋಹಿನಿ ನಮಃ, ಸ್ತಂಭೆ ಸ್ತಂಭಿನಿ ನಮಃ, ಸರ್ವದುಷ್ಟ ಪ್ರದುಷ್ಟಾನಾಂ ಸರ್ವೇಷಂ ಸರ್ವವಾಕ್ಸಿದ್ಧ ಸಾಕ್ಷೂರ್ ಮುಖಗತಿ ಜಿಹ್ವಾಂ ಸ್ತಂಭನಂ ಕುರು ಕುರು ಶೀಘ್ರಂ ವಶ್ಯಂ ಕುರು ಕುರು ಹೈಂ ಗ್ಲೌಂ ಠ ಠ ಠ ಠ ಹುಂ ಫಟ್ ಸ್ವಾಹ. ಈ ಮಂತ್ರವನ್ನು ಪಠಿಸುವುದರಿಂದ ಜೀವನದಲ್ಲಿ ಎಂತಹ ಕಷ್ಟಗಳಿದ್ದರೂ, ಕಾಳಸರ್ಪ ದೋಷ ಇದ್ದರೂ, ಜಾತಕದಲ್ಲಿ ದೋಷಗಳಿದ್ದರೂ ನಿವಾರಣೆಯಾಗುತ್ತೆ. ಇದೊಂದು ಸರಳವಾದ ಪರಿಹಾರವನ್ನು ಮಾಡಿ ವರಹ ತಾಯಿಯನ್ನು ಪೂಜೆ ಮಾಡುವುದರಿಂದ ನಿಮ್ಮ ಇಷ್ಟಾರ್ಥಗಳು ಈಡೇರುತ್ತೆ. ಅದರಲ್ಲೂ ಈ ಶ್ಲೋಕವನ್ನು ಪ್ರತಿನಿತ್ಯ 11 ಬಾರಿ ಹೇಳಿಕೊಳ್ಳುವುದರಿಂದ ಎಂತಹ ಸಮಸ್ಯೆಗಳಿದ್ದರೂ ದೂರ ಆಗುತ್ತೆ ಅಂತ ತಿಳಿಸ್ತೀನಿ. ಈ ವಿಡಿಯೋ ಒಂದು ವೇಳೆ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಒಂದು ವೇಳೆ ಈ ಶ್ಲೋಕ ನೀವು ಗೂಗಲಲ್ಲಿ ಹೋಗಿ ಕೇಳಿದರೂ ಕೂಡ ನಿಮಗೆ ಈ ಶ್ಲೋಕ ದೊರಕುತ್ತೆ. ಇದನ್ನು ಗೂಗಲಲ್ಲಿ ಸರ್ಚ್ ಮಾಡಿ, ಖಂಡಿತವಾಗೂ ನಿಮಗೆ ಈ ಶ್ಲೋಕ ಸಿಗುತ್ತೆ. ಇದನ್ನು ನೀವು ಹೇಳಿ.